ಇದ್ದೀರಾ?
ಒಂದೇ ದಿನ ಬರ್ಡೇ, ಆಮೇಲೆ ಆನಿವರ್ಸರಿ ಎರಡು ಸೆಲೆಬ್ರೇಟ್ ಮಾಡ್ತಿದ್ದೀರಾ.
ಡಬಲ್ ಧಮಾಕ.
ಜೊತೆನಲ್ಲಿ ಏಳುಮಲೆ ರಿಲೀಸಿಗೆ ಬೇರೆ ರೆಡಿ ಇದೆ.
ಕರೆಕ್ಟ್.
ಆಫ್ಟರ್ ಮದುವೆ ಆದಮೇಲೆ ಪ್ರೊಡಕ್ಷನ್ ಮಾಡ್ತಿರುವಂಥದ್ದು ಹೇಗೆ ಅನ್ನಿಸ್ತಾ ಇದೆ, ಮೂರು ಒಂದೇ ದಿನ ಬಂದಿರುವಂಥದ್ದು?
ಹಾಂ. ಓ, ಡೆಫಿನೆಟ್ಲಿ ಖುಷಿ ಆಗ್ತಿದೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇಲ್ಲೇ ಇದೆಯಲ್ಲ ಏಳುಮಲೆ ಸಿನಿಮಾ, ಮೊನ್ನೆ ಸಾಂಗ್, ಎರಡು ಸಾಂಗ್ ರಿಲೀಸ್ ಆಗಿದೆ.
ರಮಣ.
ನೀವು ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಸಾಂಗ್ ನೋಡಿ. ಖಂಡಿತ ನಿಮ್ಮ cinema, it's a beautiful love story, ಎಲ್ರಿಗೂ ಇಷ್ಟ ಆಗುತ್ತೆ. ರಿಲೀಸ್ ಆಗುವಾಗ ನಾವು ರಿಲೀಸ್ ಡೇಟ್ ಬೇಗದಲ್ಲಿ ಅನೌನ್ಸ್ ಮಾಡ್ತೀವಿ. ದಯವಿಟ್ಟು ಸಿನಿಮಾ ನೋಡಿ.
ಓಕೆ, ಯೂಶ್ವಲಿ ಮದುವೆ ಆದ ತಕ್ಷಣ ಎಲ್ಲ ಅನ್ಕೊಂಡಿರೋದೇನೋ ಸೋನಲ್ ಅವರು ಓಕೆ ಫ್ಯಾಮಿಲಿ, ಮನೆ, ಮಕ್ಕಳು ಅಂತೇಳಿ ಫಿಕ್ಸ್ ಆಗ್ತಾರೆ ಅನ್ಕೊಂಡ್ರು.
ಮಕ್ಕಳು, ಹಾಂ,
ಬಟ್ ಸೋನಲ್ ಅವರು ಮದುವೆ ಆದಮೇಲೆ 3ರಿಂದ 4 ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ.
ಟ್ರೂ.
ಆ ವಿಚಾರವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಅದು ಸ್ಟೀರಿಯೋಟೈಪ್ಸ್, ಕರೆಕ್ಟ್.
ಯಾಕಂದ್ರೆ ಅದೊಂದು ಡೌಟ್ ಇತ್ತು.
ಅಂದರೆ ನಾನು I think ಮದುವೆ ಆದಮೇಲೆ ತುಂಬ ಡೈರೆಕ್ಟರ್ಸು ಅದಕ್ಕೆ ವಾಪಸ್ ಹೋದ್ರು, ಸೋನಲ್ ಸಿನಿಮಾ ಮಾಡಲ್ಲ ಮದುವೆ ಆದರು ಅಂತ.
<laughs> ಓಕೆ,
ಬಟ್ ಖಂಡಿತ ಇಲ್ಲ. I think ಮದುವೆ is just a part of life.
ಒಂದೇ ನಿಮಿಷ, ಒಂದೇ ನಿಮಿಷ.
Work ಅನ್ನೋದು ಆಗ್ತಾನೆ ಇರಬೇಕು, and it is going on in my life, thankfully. ನಾನು ಏನು ಗೊತ್ತಾ, God has blessed me. ಜನರು ನಂಗೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ and God has blessed me with good work. ಅದಕ್ಕೆ ಮಾಡ್ತಾ ಇದ್ದೀನಿ. ಎಷ್ಟು ದೇವ್ರು ನನಗೆ ಎಷ್ಟು ಬ್ಲೆಸ್ ಮಾಡ್ತಾರೆ ಅಷ್ಟು ಕೆಲಸ ಮಾಡ್ತಾ ಇರ್ತೀನಿ.
2025 ತುಂಬ ಪ್ಲಸ್ ಆಗಿ ಕಾಣಿಸ್ತಾ ಇದೆ. ಮಾದೇವ ಹಿಟ್ ಆಯಿತು.
ಮಾದೇವ ಹಿಟ್ ಆಯಿತು. I think ಮದುವೆ ಆದಮೇಲೆ ನಂದು I think plus ಆಗ್ತಾ ಇದೆ ನನಗೆ.
ಓಕೆ, ಸೊ ತರುಣ್ ಸರ್ ನಿಮ್ಮ ಜೀವನದಲ್ಲಿ ಪ್ಲಸ್ ಆಗಿದ್ದಾರೆ.
ಖಂಡಿತ. He is Tarun ಅವರು, I think is the biggest biggest blessing ನನ್ನ ಜೀವನದಲ್ಲಿ, ಫಾರ್ ಶೋರ್. ಅದಕ್ಕೆ ಎರಡು ಮಾತೇ ಇಲ್ಲ. ನಮ್ಮ ಇಡೀ ಲೈಫ್ ಇವಾಗ ರಿವಾಲ್ವ್ ಆಗ್ತಿರೋದೇ ಅವ್ರ ಮೇಲೆ. So of course 100% he is my lucky charm.
Okay, Rolex shooting ready ಆಗಿದೆ. ಅದು ಯಾವಾಗ ರಿಲೀಸ್ ಆಗುತ್ತೆ, ಮತ್ತೆ ಯಾವಾಗ ಸ್ಕ್ರೀನ್ ಮೇಲೆ ನೋಡ್ಬೋದು?
ಸರ್, ನಮ್ಮ ಡೈರೆಕ್ಟರ್ ಎಲ್ಲ ಕೂತಿದ್ದಾರೆ. ರೋಲೆಕ್ಸ್ ಹೌದು, ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಅದೂ I think ಬೇಗದಲ್ಲಿ ಅನೌನ್ಸ್ ಮಾಡ್ತಾರೆ. ತುಂಬ ಸಿನಿಮಾ ರಿಲೀಸ್ಗಿದೆ, ಎಲ್ಲ ಅನೌನ್ಸ್ ಮಾಡ್ತೀವಿ ಬೇಗದಲ್ಲಿ.
ಓಕೆ
ಅನಿಲ.
ಓಕೆ,
ಮ್ಯಾಮ್, ಮದುವೆ ಆಗಿ ಒಂದು ವರ್ಷ ಆಯಿತು ಮ್ಯಾಮ್, ಹೇಗೆ ಅನಿಸ್ತದೆ? ಅಂದರೆ ಒಂದು ವರ್ಷ ಆಗಿ ನಿಮ್ಗೆ ಹೇಗೆ ಅನಿಸ್ತು? ಅಂದರೆ ಗೊತ್ತಾಗ್ಲಿಲ್ಲ ಒಂದು ವರ್ಷ ಆಗಿದೆ.
ಖಂಡಿತ ಇವತ್ತಿಗೂ ನಾನು ಆಚೆ ಹೋದ್ರೆ, ಎಲ್ಲಿ ಹೋದ್ರೆ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತಾನೆ ವಿಶ್ ಮಾಡ್ತಾರೆ. ಒನ್ ಇಯರ್ ಆಗಿರೋದು ನಿಜವಾಗ್ಲೂ ಗೊತ್ತಾಗ್ತಿಲ್ಲ for both of us. And I think ಅದಕ್ಕೆ ಕಾರಣನೇ ಅವರು ಅಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ನನಗೆ. ಆ್ಯಂಡ್ ಒನ್ ಇಯರ್ ಅಯ್ಯೋ ಅಯ್ಯೋ ಅಂತ ಎಲ್ಲೂ ಅನಿಸಿಲ್ಲ. It's gone very smoothly, ತುಂಬ ಚೆನ್ನಾಗಿ ಹೋಗಿದೆ. ಆ್ಯಂಡ್ ಅದಕ್ಕೆಲ್ಲ ಕಾರಣ ತರುಣ್ ಅವರು. ಅಷ್ಟು ಪ್ರೀತಿಯಿಂದ ಟೇಕ್ ಕೇರ್ ಮಾಡಿದ್ದಾರೆ ನನಗೆ. I think because of him my married life is becoming very very beautiful. I think ನನ್ನ ಜೀ ಕನ್ನಡದಲ್ಲೂ ಈ ವಿಷಯ ಹೇಳಿದ್ದೆ, ನನ್ನ ಇಡೀ ಜೀವನದಲ್ಲಿ ಬೆಸ್ಟ್ ಇಯರ್ ಅನ್ನೋದೇ it was this year.
Usually ಹೀರೋಯಿನ್ಸ್ಗಳಿಗೆ title ಕೊಡೋದು ಕಡಿಮೆ, ಬಟ್ ನಿಮಗೆ ನಿಮ್ಮ ಫ್ಯಾನ್ಸ್ ಎಲ್ಲ ಕೊಟ್ಟಿದ್ದಾರೆ ಸ್ಮೈಲ್ ಕ್ವೀನ್ ಅನ್ನೋದು.
ಏ ಇಲ್ಲ, ತುಂಬ there are ತುಂಬ ಹೀರೋಯಿನ್ಸ್ ಇದ್ದಾರೆ with big big titles, but thank you for that smiling queen.
ತುಂಬಾ ಕಡಿಮೆ, ತುಂಬಾ ರೇರ್.
Thank you, thank you.
Ma'am, ಮದುವೆ ಆದಮೇಲೆ ಮೊದಲೇ ಬರ್ತಡೆ, ತರುಣ್ ಸರ್ ಏನು ಗಿಫ್ಟ್ ಕೊಟ್ಟರು ನಿಮಗೆ?
ಅವ್ನು ಯಾಕಂತ ಬ್ಯಾಕ್ ಬರ್ತಾನೆ ಇಲ್ಲ.
ಬೇಜಾರ್ ರೀಸನ್ ಇರೋದು ಮದುವೆಗೆ.
ಗಿಫ್ಟು ತುಂಬ ನೀವು ನೋಡಿರ್ತೀರಾ, ಒಂದು ಸೆಟ್ ಆಫ್ ಗಿಫ್ಟ್ಸ್ ಜೀ ಕನ್ನಡದಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ we had gone ಒಂದು ಚಿಕ್ಕ ಔಟಿಂಗೇನೋ ಹೋಗಿದ್ವಿ. ಆ್ಯಂಡ್ ತುಂಬ ಇದೆ, ಅದು ಸರ್ಪ್ರೈಸ್ ಹೇಳೋಕ್ಕಾಗಲ್ಲ, ಅದೆಲ್ಲ ಸಸ್ಪೆನ್ಸು.
ಏಳುಮಲೆಯಲ್ಲಿ ಏನಾದ್ರು ಆಕ್ಟ್ ಮಾಡಿದ್ದೀರಾ ಮೇಡಮ್ ಸರ್ಪ್ರೈಸ್ ಆಗಿ?
ಯಾವುದ್ರಲ್ಲಿ? ಇಲ್ಲ ಇಲ್ಲಪ್ಪ, ನಾನು ಆ್ಯಕ್ಟ್ ಮಾಡಿಲ್ಲ ನಿಜ.
ಮ್ಯಾಮ್, ತರುಣ್ ಸುಧೀರ್ ಸರ್ಗೋಸ್ಕರ ಒಂದು ಹಾಡು ಹೇಳಿದ್ರಿ, ಒಂದೆರಡು ಲೈನ್ ಹಾಡ್ಬೋದಲ್ಲ ಮೇಡಮ್ ಈಗ ನಮಗೋಸ್ಕರ? ಚೆನ್ನಾಗಿ ಹೇಳಿದ್ಮೇಲೆ ಸಖತ್ತಾಗಿತ್ತು ಆ್ಯಕ್ಚುಲಿ, ಚೆನ್ನಾಗಿತ್ತು ಹೇಳಿದ್ರಿ.
ಮ್ಯಾಮ್, ನೀನೇ ಕೇಳಲ್ಲ, ಹಾಡಿರೋದೇ ತರುಣ್ ಸುಧೀರ್ ಸರ್ಗೋಸ್ಕರ ಅಂತ.
ಹಾಂ, ಒಂದು
ಇವಾಗ ನಮ್ಮೂರಲ್ಲಿ
ಅವ್ರು ಬರ್ಲಿ, ಅವ್ರು ಬಂದಿಲ್ಲ.
ನಮಗೋಸ್ಕರ ಆ ಲೈನ್ ಚೆನ್ನಾಗಿದೆ ಮ್ಯಾಮ್.
ನಮಗೋಸ್ಕರ
ಒಂದು ನಮಗೋಸ್ಕರ ಮ್ಯಾಮ್, ಒಂದೆರಡು ಲೈನ್
ಅವ್ರಿಗೋಸ್ಕರ ಕ್ಯಾಮ್ರಾ ಮುಂದೆ ಆಡಿ ಅಂತ ಹೇಳ್ತಿರೋದು,
ಅವ್ನು ಹೇಳಿದ್ ನನಗೋಸ್ಕರ ಆಡಿ ಅಂತ.
ನಮಗೋಸ್ಕರ.
ನಮಿಗೋಸ್ಕರ.
ಓಕೆ, ಇದು ಆ್ಯಕ್ಚುಲಿ ಅವ್ರ ಸಾರಿ, ಬರ್ಡೇ ಅಲ್ಲ, ಅವ್ರ ಬರ್ಡೇ ಅಲ್ಲ, ನನ್ನ ಬರ್ಡೇ ಆ್ಯನಿವರ್ಸರಿಗೆ ಅಂತ ಸಿಂಗ್ ಮಾಡಿರೋದು. ನೀನೇ ನನ್ನ ಬಂಗಾರ, ನೀನೇ ನನ್ನ ಸಿಂಧೂರ. ನಮ್ಮ ಬರ್ದವ್ರು ಅವರಲ್ಲಿ, ನಾನು ಬರ್ದಿದ್ದು ಅಂತ ಹೇಳಿದೆ. ನಮ್ಮ ಏಳುಮಲೆ ಸಿನಿಮಾ ಡೈರೆಕ್ಟರ್ ಪಾಪ ಬರ್ದು ಕೊಟ್ಟಿದ್ದಂಗೆ.
ಡೈರೆಕ್ಟರ್ ಕೈಲಿ ಆಡ್ತೀರ ಈಗ? ಬೇಡ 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 ಬೇಡ.
ಅಷ್ಟೇ ಅಷ್ಟೇ ಅಷ್ಟೇ. ನಾನು ಈ ಸಾಂಗ್ನ ಖಂಡಿತ ಒಂದು ಬ್ಯೂಟಿಫುಲ್ ವೇ ಅಲ್ಲಿ ಲಾಂಚ್ ಮಾಡ್ತೀನಿ ಖಂಡಿತ.
ತರುಣ್ ಸರ್ ಪ್ರೆಸೆಂಟ್ ಮಾಡ್ತೀರಿ, ಪ್ರೆಸೆಂಟ್ ಮಾಡ್ತೀರಿ ಈ ಸಾಂಗ್ನ?
ಪ್ರೆಸೆಂಟ್ ಮಾಡಿ ಆಯ್ತು ಆಲ್ರೆಡಿ, ಮಹಾನಟಿಯಲ್ಲಿ
ಮಾಡಾಯ್ತು ಕಣೋ.
ಮ್ಯಾಮ್, ಮೊನ್ನೆ ಕೂಡ ರಕ್ಷಾಬಂಧನ ಆಯಿತು.
ಆಲ್ರೆಡಿ ಪ್ಲೇಡ್.
ದರ್ಶನ್ ಸರ್ ಏನನ್ನ ಭೇಟಿ ಮಾಡೋಕ್ಕೆ ಏನಾದ್ರು ಪ್ರಯತ್ನ ಪಟ್ಟಿದ್ರಾ?
ವಿಶ್ ಮಾಡಿದ್ದೀನಿ ಫಾರ್ ಶೋರ್, ಬಟ್ ಭೇಟಿ ಅಂತೂ ಮಾಡೋಕ್ಕಾಗಿಲ್ಲ ಯಾರಿಗೂ. ನನ್ಗಂತಲ್ಲ, ಯಾರಿಗೂ ಭೇಟಿ ಮಾಡೋಕ್ಕೆ ಚಾನ್ಸ್ ಸಿಕ್ಕಿಲ್ಲ this time Darshan ಸರ್ಗೆ. ಬಟ್ ಅಫ್ಕೋರ್ಸ್ ಅವ್ರು ಎಲ್ಲಿದ್ದರೂ is always my brother. Raksha Bandhan ಒಂದು ಹೆಸರಷ್ಟೇ, ಅದು ಒಂದಿನ ಅಷ್ಟೇ, but forever Darshan sir is definitely my brother.
ಅವರ ನೆಕ್ಸ್ಟ್ ಮೂವಿ ಸಾಂಗು ಟೈಟಲ್ ತುಂಬ ಚೆನ್ನಾಗಿದೆ, ನೆಮ್ಮದಿಯಾಗಿರ್ಬೇಕು ಅಂತ ಆ ಸಾಂಗ್ ಇದೆ. ಅದ್ರ ಬಗ್ಗೆ ಏನು ಅನ್ಸುತ್ತೆ ಮ್ಯಾಮ್ ಅದನ್ನ ಟೈಟಲ್ ಎಲ್ಲ ನೋಡಿದಾಗ?
Of course ಅವರು ದರ್ಶನ್ ಸರ್ದು ಸಿನಿಮಾ ಸಾಂಗ್, ಅದು ಟೈಟಲ್ ಟೀಸರ್ ಆಗಲಿ, ಆ ಟೈಟಲೇ ಆಗಿರಲಿ, ಅವ್ರದಂದ್ಮೇಲೆ it is definitely super hit. So ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ತುಂಬ ಚಿಕ್ಕವಳು, but of course we are all waiting for Devil. Thank you.